ಏ ಖಂಡಿತ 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 ಈ ದರ್ಶನ್ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ನನ್ನ ಬ್ರದರ್ ನನ್ನ ಫ್ಯಾಮಿಲಿ ಇವರು ಹಣ ತಂದಿದೆ ಓಕೆ ಸೊ ದರ್ಶನ್ ಬೇರೆ ಅಲ್ಲ ನಾವು ಬೇರೆ ಎಲ್ಲ ಯಾಕಂದ್ರೆ ಎಲ್ಲ ನಾನು ದರ್ಶನ್ ಒಂದು ಸ್ಪಷ್ಟ ಸಿನಿಮಾ ಮಾಡಿದಾಗ ಕರಿಯಾ ಅದು ಓಕೆ ನಾನು ಒಂದು ಫ್ರೆಂಡ್ ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದರಲ್ಲ ಫಾದರ್ ಹತ್ರ ಇದು ಮಾಡಿದ್ರು ಅವ್ರಿಬ್ರು ತುಂಬಾ ಕ್ಲೋಸೆಸ್ಟ್ ಇದು ಏನೇ ಕಷ್ಟ ಸುಖ ಆಗಲಿ ಏನೇ ಆಗಲಿ ಏನೇ ತೊಂದರೆ ಆಗಲಿ ಇವಳಗ್ ಅವ್ರ ತೊಂದರೆ ಆಗಲಿ ಅವ್ರ ತೊಂದರೆ ಆಗಲಿ ಇಬ್ರು ಅಷ್ಟು ಕ್ಲೋಸ್ ಫ್ಯಾಮಿಲಿ ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ದರ್ಶನ್ ಅವರು ಸೇರ್ಬೋದು ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಳೆ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಹಂಡ್ರೆಡ್ ಪರ್ಸೆಂಟ್ ಮಳೆ ಮಾಡ್ತೀವಿ ಇದು ನೋ ಡೌಟ್ ರಕ್ಷಿತಾ ಸಿನಿಮಾ ಹಾಡು ರಿಲೀಸ್ ಮಾಡೋ ಹಾಡು ಬಗ್ಗೆ ಎರಡು ಮಾತಾಡಲಿ ಅಂತ ಸಾರಿ ಇಲ್ಲ ಕೇಳಿ ನಡೀತಾ ಇದೆ ಇವಾಗ ಸೊ ಕೇಳಿ ನಡೀತಾ ಇದೆ ಸೊ ಆದ್ಮೇಲೆ ಕೇಳಿ ಎಲ್ಲ ಆಗಲಿ ಕೇಳಿ ಎಲ್ಲ ಆದ್ಮೇಲೆ ಕಡಿಮೆ ಮಾಡ್ತಿದ್ರು ಅದೇನು ಏನಿಲ್ಲ ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲಾರು ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾವಾಗ್ಲೇ ಹೇಳಿದಂಗೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ದರ್ಶನ ಆರಾಮಾಗಿ ಆರೋಗ್ಯ ಹೋಗಿದ್ರೆ ನಾನೇ ಕರೀತಾ ಇದ್ದೆ ಅವ್ರನ್ನ ಬಾಬಾರಿ ಇಲ್ಲೇ ಬಾ ಪ್ರಧಾನ ನಾನೇ ಕರೀತಿದ್ದೆ ದರ್ಶನ ಕಲಿತು ಒಳಗೆ ಅವ್ರನ್ನೇ ನಾನು ತೊಂದರೆ ಏನಿರಲಿಲ್ಲ ಬಟ್ ಸ್ವಲ್ಪ ಎಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನೋ ಇದೇ ಇರೋದ್ರಿಂದ ಏನು ಇದಾಗಲ್ಲ ನೆಕ್ಸ್ಟ್ ಕರೀತೀನಿ ಖಂಡಿತವಾಗ್ಲು ಯಾಕಂದ್ರೆ ಎಲ್ಲಾರು ಸರ್ ನನ್ನ ನಾನಾಗ್ಲಿ ಮೇಡಮ್ ಆಗ್ಲಿ ಎಲ್ಲಾರು ದುರ್ಮ್ ಎಲ್ಲ ಎಲ್ಲಾ ಎಲ್ಲಾ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲಾರು ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ ಸರ್ ಆ ಇಲ್ಲಿ ಈ ಸಾಂಗ್ ಅಲ್ಲಿ ನಿಮ್ಮ ಗುರುಗಳ ಕಾಣಿಸ್ಕೊಂಡಿರೋದು ಮೇ ಬಿ ರವಿಚಂದ್ರನ್ ಸರ್ ಅಂತ ಅನ್ಸುತ್ತೆ ಸೊ ವಿಭುತಿ ಹಾಕೊಂಡಿದ್ದಾರೆ ಪೋಸ್ಟರ್ ಅಲ್ಲಿ ಸೊ ಮೇಬಿ ಬಿ ಅವ್ರೇನಾದ್ರೂ ರವಿಚಂದ್ರನ್ ಸರ್ ನಿಮ್ ಗುರುಗಳ ಕಾಣಿಸ್ಕೊಂಡಿದ್ರೆ ಈ ಸಿನಿಮಾದಲ್ಲಿ ನಿಮ್ಮ ರೊಮ್ಯಾನ್ಸ್ ಎಷ್ಟು ಕ್ರೇಜಿ ಆಗಿರುತ್ತೆ ಅಂತ ಅಲ್ಲ ಮೇಡಮ್ ನಾನು ನೋಡಿಬಿಡಿ ಇದು ಕೇಳಬೇಕು ಅವರ ಸ್ಥಾ ಇಲ್ಲ ನಾನು ಆ್ಯಕ್ಚುಲಿ ನೀವು ಅಂದ್ಕೊಂಡಿರೋದೇ ರಾಂಡು ಈ ಸಿನಿಮಾದಲ್ಲಿ ನಂದು ಒಂದು ಸಂಬಂಧನೇ ಬೇರೆ ಇದೆ ಅದನ್ನ ರಿವೀಲ್ ಮಾಡಂಗಿಲ್ಲ ಈಗ ಸೊ ನೀವು ಅಂದ್ಕೊಂಡಿರೋ ಪರ್ಸ್ಪೆಕ್ಟಿವೆ ರಾಂಗ್

ಇದು ಬಂದ್ಬಿಟ್ಟು ಬ್ರದರ್ ಕಾರ್ಟೂನ್ ಆಗಲಿ ಮತ್ತೆ ಒಂದು ಸ್ಟೋರಿ ನಾನು ಜಸ್ಟ್ ಲೈಕ್ ಲಿರಿಕಲ್ ವಿಡಿಯೋ ಬಿಟ್ಟಾಗ ಏನಂತ ನಾರ್ಮಲ್ ಅನ್ಸುತ್ತೆ ಅದು ಅಂದ್ಬಿಟ್ಟು ನಾನೇನ್ ಮಾಡಿದೀನಿ ಸೊ ಈಗ ಸ್ಟಾರ್ಟಿಂಗ್ ನೋಡಿದ್ರೆ ಲಿರಿಕಲ್ ವಿಡಿಯೋ ಸೊ ಸಿವಂದು ಅದಾದ್ಮೇಲೆ ನಮ್ದು ಒರಿಜಿನಲ್ ಬರ್ತದೆ ಅದಾದ್ಮೇಲೆ ಕಾರ್ಟೂನ್ ಬರ್ತೆ ಯಾವ ಸ್ಟೋರಿ ಸಿವಂದು ಸೊ ದ್ರೋರ್ ಕ್ಯಾಪ್ಟನ್ ಬೋತ್ ಜೊತೆ ಹೋಗ್ತಾ ಇದ್ರು ನಾನ್ ಕಾರ್ಟೂನ್ ಇದನ್ನ ಮಾಡಿದೀನಿ ಯಾಕೆಂದ್ರೆ ಶಿವನ ಕಾರ್ಟೂನ್ ಇದೆಯಲ್ಲ ಅಲ್ಲಿ ಯಾರು ಆರ್ಟಿಸ್ಟ್ ಇದೆ ಇಲ್ಲ ಇಲ್ಲ ಇದಕ್ಕೂ ಸಮಾಧಾನ ಇಲ್ಲ ಸಮಾಧಾನ ಇರಲ್ಲ ಓಕೆ ಸರಿ ಇಲ್ಲಪ್ಪ ಯಾವತ್ತೂ ನನ್ನ ಕಾಟ ಅಂತಾನೆ ಇಲ್ಲ ಆ ಟೈಮ್ ಬಂದ್ ಕೆಲಸ ಮಾತ್ರ ಅವನ ಇಲ್ಲ ಈಗ ಸರಿ ಜೆಂಟ್ಲ್ ಮ್ಯಾನ್ ಜೆಂಟ್ಲ್ ಮ್ಯಾನ್ ಬಟ್ ಯಾವಾಗ ಹೇಳ್ಕತ್ತ ನಿಂದೆ ಕಾಟ ಕೊಟ್ಟಾನಂತ ಹೇಳಲ್ಲ ಅವನು ಆ ಟೈಮ್ಗೆ ಅದು ಏನ್ ಗೊತ್ತಾ ಹಿಂಗ್ ವಾತ್ ನೋಡ್ತಾನೆ ಏಳುವರೆ ಅಂದ್ರೆ ಏಳುವರೆ ಅಂತ ನಿಂಗೆ ಅಣ್ಣ ಏಳು ಇಪ್ಪತ್ತೊಂಬತ್ತು ನೋಡೋಣ ಕರೆಕ್ಟ್ ಅವ್ನ ಆತರ ಡಿಫ್ನಿಫ್ ಸಿಕ್ಸ್ ಸಾಂಗ್ ಇದೆ ಆ ಸಾಂಗ್ ಇದೆ ಆ ಸಾಂಗು ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ ಆಫ್ ಸಾಂಗ್ಸ್ ಸೊ ನೆಕ್ಸ್ಟ್ ಸಾಕು ಅನೌನ್ಸ್ಮೆಂಟ್ ಮಾಡ್ತೀನಿ ಇವತ್ತು ರಿಲೀಸ್ ಆಗಿದೆಯಲ್ಲ ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಪೋರ್ಟು ಹಿಂಗೆ ಇರಲಿ ಅಂತ ಕೇಳ್ತಾ ಆ್ಯಂಡ್ ಐವರ್ ನಿಮ್ಗಿರಿ ಮತ್ತೆ ಅರ್ಜುನ್ ಜಯ ಸರ್ಗೆ ಓಕೆ ಸೊ ಒಂದು ಖುಷಿ ವಿಚಾರ ಏನಂತಂದ್ರೆ ಕನ್ನಡದ ಒಂದು ಜಾನಪದ ಗೀತೆಯನ್ನ ಒಂದು ಮಾಡರ್ನ್ ಟಚ್ ಕೊಟ್ಟು ಎಲ್ಲಾ ಭಾಷೆಗಳಲ್ಲೂ ರಿಲೀಸ್ ಮಾಡಿದರ ಕನ್ನಡನಾಗ ಕನ್ನಡಿಗನಾಗಿ ನನಗೂ ಸಹ ಹೆಮ್ಮೆ ಇದೆ ಬಟ್ ಎಲ್ಲೋ ಕಡೆ ರೀಚ್ ಆಗೋದಕ್ಕೆ ತೆಲುಗಿನಲ್ಲೇ ಒಂದು ರೀತಿಯಾದಂತಹ ಜಾನಪದ ಶೈಲಿ ಇರುತ್ತೆ ತಮಿಳಲ್ಲೇ ಅದೇ ರೀತಿ ಇರುತ್ತೆ ಅದನ್ನ ಯೂಸ್ ಮಾಡ್ಕೊಂಡಿದ್ರೆ ಅಲ್ಲಿನ ಒಂದು ಸ್ತ್ರೀ ಪ್ರೇಕ್ಷಕರನ್ನ ಅಟ್ರಾಕ್ಟ್ ಮಾಡೋದ್ರಲ್ಲಿ ಅವರನ್ನ ಇದು ಮಾಡ್ಕೊಳ್ಳೋದ್ರಲ್ಲಿ ಸಂಗೀತಕ್ಕೆ ಇದೇ ಇಲ್ಲ ಬ್ರದರ್ ಭಾಷೆ ಇದು ಯಾವುದೂ ಇಲ್ಲ ಚೌಕಟ್ಟೆ ಇಲ್ಲ ಸಂಗೀತಕ್ಕೆ ಸಂಗೀತ ಆಲ್ವೇಸ್ ಒಂಥರ ಲೈಕ್ ಸಮುದ್ರ ಹರಿಯೋ ನೀರ್ ಇದ್ರ ಎಲ್ಲ ಒಂದು ಒಂದೇ ಸೇರ್ತೇವೆ ನಂಗೆ ಹರಿಯೋ ನೀರು ಸಂಗೀತ ಸಂಗೀತಕ್ಕೆ ಇದೇ ಇಲ್ಲ ಇದು ಅದು ಅಂತ ಏನಿಲ್ಲ ಬಸ್ ರೀಚ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್